ಎಲ್ಲರಿಗೂ ನಮಸ್ಕಾರ. ಈ ಇದು ಈ ಬೆಳಗಿನ ಮೀಡಿಯಾ ವಾಚ್. ನಾನು Shashidhar Bhat. ಕಳೆದ ಕೆಲವು ದಿನಗಳಿಂದ ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೆಯೇ ಮಾಧ್ಯಮಗಳಲ್ಲಿ ಗಂಭೀರ ಚರ್ಚೆಗೆ ಕಾರಣ ಆಗಿದೆ. ನಾನು ಈ ಬಗ್ಗೆ ಮಾತಾಡಬೇಕು ಅಂತ ಕಳೆದ ಎರಡು ಮೂರು ದಿನಗಳಿಂದ ಅಂದ್ಕೋತಾ ಇದ್ದೆ, ಮಾತಾಡೋಕ್ಕಾಗಿಲ್ಲ. ಅದು ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಆಂತರಿಕ ಬೆಳವಣಿಗೆಗಳು. ಈ ಒಂದು ಬಿ ಸಿ ಸಿ ಐ ಏನಿದೆ, ಕ್ರಿಕೆಟ್ ನಿಯಂತ್ರಣ ಮಂಡಳಿ, ಅದು ವಿಶ್ವದಲ್ಲೇ ಅತಿ ಶ್ರೀಮಂತ ಕ್ರೀಡಾ ಸಂಸ್ಥೆ. ಹಾಗೆಯೇ ಕ್ರಿಕೆಟ್ ಈ ಭಾರತದಲ್ಲಿ ಅದು ದೇಶಪ್ರೇಮದ ಸಂಕೇತ ಕೂಡ. ಹಾಗೆಯೇ ಕ್ರಿಕೆಟ್ ಅನ್ನುವುದೇ ಅದೊಂದು ವಿಭಿನ್ನವಾದ ಜಗತ್ತು. ಬಹಳಷ್ಟು ಜನರಿಗೆ ಕ್ರಿಕೆಟ್ ಆಟಗಾರರು ಗೊತ್ತು, ವಿರಾಟ್ ಕೊಹ್ಲಿ ಎಸ್ ಗೊತ್ತು, ಇವತ್ತಿನ ಕ್ಯಾಪ್ಟನ್ ಯಾರು ಅಂದರೆ ಗೊತ್ತು, ಜನ ಮಾತನಾಡ್ತಾರೆ. ಆದರೆ ಇವರನ್ನು ನಿಯಂತ್ರಿಸುವಂತಹ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಒಳಗಡೆ ಏನಾಗ್ತಾ ಇದೆ, ಬಹಳಷ್ಟು ಜನರಿಗೆ ಈ ವಿಚಾರದ ಬಗ್ಗೆ ಆಸಕ್ತಿ ಇಲ್ಲದೆ ಇರ್ಬೋದು. ಆದರೆ ಅದರ ಒಳಗಡೆ ಗಂಭೀರವಾದ ಒಂದು ಬಿಕ್ಕಟ್ಟು ಉಂಟಾಗಿದೆಯಾ? ಬಿಕ್ಕಟ್ಟು ಉಂಟಾದರೆ ಯಾವ ಬಿಕ್ಕಟ್ಟು ಅದು, ಅದಕ್ಕೆ ಕಾರಣಗಳೇನು? ಇದು ಕುತೂಹಲಕರವಾದದ್ದು. ಮೊದಲನೇದಾಗಿ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿ ಇರುವ ಸೌರವ್ ಗಂಗೂಲಿ ಅವರು ಈಗ ಅಧ್ಯಕ್ಷ ಸ್ಥಾನದಿಂದ ಹೊರಟು ನಿಂತಿದ್ದಾರೆ. ಅವರ ಸ್ಥಳದಲ್ಲಿ ಕರ್ನಾಟಕ ಮೂಲದ ರೋಜರ್ ಬಿನ್ನಿ ಅವರು ಅಧ್ಯಕ್ಷರಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇಷ್ಟೇ ಆದರೆ ನಾನು ಮಾತಾಡ್ತಾ ಇರಲಿಲ್ಲ ಈ ಬಗ್ಗೆ. ಸೌರವ್ ಗಂಗೂಲಿ ಭಾರತ ಕಂಡ ಅತ್ಯುತ್ತಮ ಕ್ರೀಡಾಪಟುಗಳಲ್ಲಿ ಒಬ್ಬರು. ಅವರ ಇಡೀ ವ್ಯಕ್ತಿತ್ವದಲ್ಲಿ ಒಂದು ಅಗ್ರೆಸಿವ್ನೆಸ್ ಇತ್ತು, ಆಡುವಾಗಲೂ ಹಾಗೆ. ನಂತರ ಅವರು ಇಂಗ್ಲೆಂಡ್ನ ಲಾರ್ಡ್ಸ್ನಲ್ಲಿ ಇಂಡಿಯಾದ ವಿಜಯವನ್ನು ಅವರ ಟೀ ಶರ್ಟ್ ತೆಗೆದು ಅವರು ವಿಜೃಂಭಿಸಿದ ಚಿತ್ರ ಮರೆಯಾಗಲಿಲ್ಲ. ಹಾಗೆಯೇ ಅವರ ಆಟದಲ್ಲಿ ಅವರು ಅಷ್ಟು ಆಕ್ರಮಣಕಾರಿ ಒಬ್ಬ ಕ್ರೀಡಾಪಟು. ಅವರು ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದಾಗ ಬಹಳ ಜನ ಸಂತೋಷ ಪಟ್ಟಿದ್ದರು. ಆದರೆ ಇವತ್ತು ಅವರನ್ನು ಹೊರಗೆ ಕಳಿಸುವುದಕ್ಕೆ ಕಾರಣ ಏನು? ಯಾಕೆ ಅವರನ್ನು ಹೊರಗೆ ಕಳಿಸಲಾಗ್ತಾ ಇದೆ? ಇದು ಮೊದಲನೇ ಪ್ರಶ್ನೆ. ಎರಡನೇದು, ಇಡೀ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ನಿಯಂತ್ರಣವನ್ನು ಯಾರು ತೆಗೆದುಕೊತಿದ್ದಾರೆ? ಇದು ಎರಡನೇ ಪ್ರಶ್ನೆ. ಹಾಗೆಯೇ ಆಟಗಾರರ ಆಯ್ಕೆಯಲ್ಲಿ ಏನು ನಡೀತಾ ಇದೆ? ಇದಕ್ಕೆಲ್ಲ ಒಂಥರ ಇಂಟರ್ಲಿಂಕ್ ಇದೆ ಮತ್ತು ಸಂಬಂಧ ಇದೆ.
ಸೌರವ್ ಗಂಗೂಲಿ ಅಧ್ಯಕ್ಷರಾದಾಗ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಕಾರ್ಯದರ್ಶಿಯಾದವರು the most powerful man Jay Shah. Jay Shah ಯಾರು ಗೊತ್ತು ನಮಗೆಲ್ಲ, ಗೃಹ ಸಚಿವ ಅಮಿತ್ ಶಾ ಅವರ ಪುತ್ರ. ಅವರು ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಒಳಗೆ ಎಂಟ್ರಿ ತಗೊಂಡ್ರು. ಈಗ ಎರಡನೇ ಟರ್ಮ್ಗೆ ಜೈ ಶಾ ಮುಂದುವರಿತಾರೆ, ಸೌರವ್ ಗಂಗೂಲಿ ಮಾತ್ರ ಹೊರಗೆ ಹೋಗ್ತಾರೆ. ಯಾಕೆ ಜೈ ಶಾ ಅವರಿಗೆ ಸಿಕ್ಕಂತಹ ಎರಡನೇ ಟರ್ಮ್ ಯಾಕೆ ಸೌರವ್ ಗಂಗೂಲಿಗೆ ಸಿಗ್ತಾ ಇಲ್ಲ? ಮಾಧ್ಯಮಗಳಲ್ಲಿ ಬರುತ್ತಿರುವ ವರದಿಗಳೇನಿವೆ, ನಡೆಯುತ್ತಿರುವ ಚರ್ಚೆಗಳೇನಿವೆ, ಅದರ ಪ್ರಕಾರ ಸೌರವ್ ಗಂಗೂಲಿ ಅವರನ್ನ ಕಳೆದ ವರ್ಷ ಏನು ಬೆಂಗಾಲ್ ಇಲೆಕ್ಷನ್ ನಡೀತು, ಆಗ ಅಮಿತ್ ಶಾ ಅವರು ಭೇಟಿ ಮಾಡಿದ್ದರು. ಅವರನ್ನು ಭಾರತೀಯ ಜನತಾ ಪಕ್ಷಕ್ಕೆ ಬರುವಂತೆ ಆಹ್ವಾನಿಸಲಾಯಿತು. ಆದರೆ ಅವರು ಅದನ್ನು ತಿರಸ್ಕರಿಸಿದರು. ಇಲ್ಲಿಂದ ಪ್ರಾ ಪ್ರಾರಂಭ ಆಗುತ್ತೆ ಈ ಬೃಹನ್ ನಾಟಕ. ಇದಾದ ಮೇಲೆ, ಇದು ನಡೆದ ಮೇಲೆ ಒಂದೊಂದೇ ಬೆಳವಣಿಗೆ ಆಗತೊಡಗಿತು. ಜೈ ಶಾ ಮತ್ತು ಸೌರವ್ ಗಂಗೂಲಿಯ ನಡುವೆ ಎಲ್ಲೋ ಒಂದು ಸಣ್ಣ ಭಿನ್ನಾಭಿಪ್ರಾಯ, ಬಿಕ್ಕಟ್ಟು ಪ್ರಾರಂಭ ಆಯಿತು. ಅದು ಈಗ ಸೌರವ್ ಗಂಗೂಲಿ ಅವರನ್ನ ಹೊರಕ್ಕೆ ಕಳುಹಿಸುವ ಒಂದು ಹಂತಕ್ಕೆ ಬಂದು ತಲುಪಿದೆ. ಅಂದರೆ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಒಳಗಡೆ ರಾಜಕಾರಣ ಪ್ರಾರಂಭವಾಗಿದೆ. ರಾಜಕೀಯ ಪಕ್ಷಗಳು ಈ ವಿಶ್ವದ ಅತಿ ಶ್ರೀಮಂತ ಕ್ರೀಡಾ ಸಂಸ್ಥೆಯನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಯತ್ನವನ್ನು ಪ್ರಾರಂಭಿಸಿದ್ದಾರೆ. ಹಾಗೆ ನೋಡಿದ್ರೆ ಅದು ಪ್ರಾರಂಭ ಆದದ್ದು ಇವತ್ತಲ್ಲ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲೂ ಕೂಡ ಕೆಲವು ರಾಜಕಾರಣಿಗಳು ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಒಳಗೆ ಪ್ರವೇಶ ಮಾಡಿದರು. ಅದು ಆಕರ್ಷಣೆ, ಅಲ್ಲಿರುವ ಹಣ, ಅಲ್ಲಿರುವ ಶಕ್ತಿ, ಆ ಆಕರ್ಷಣೆಯಿಂದಾಗಿ ಕೆಲವು ರಾಜಕಾರಣಿಗಳು ಬೇರೆ ಬೇರೆ ರಾಜ್ಯ ಕ್ರಿಕೆಟ್ ಮಂಡಳಿಗಳಲ್ಲಿ ಪಾದಾರ್ಪಣೆ ಮಾಡಿದರು. ದೆಹಲಿ ಕ್ರಿಕೆಟ್ ನಿಯಂತ್ರಣ ಗೊತ್ತು, ಅರುಣ್ ಜೇಟ್ಲಿ ಅವರು ಬಹಳ ಕಾಲ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರು. ಹಾಗೆಯೇ ಲಾಲು ಪ್ರಸಾದ್ ಯಾದವ್ ಕೂಡ ಒಂದ್ಸರಿ ಯಾವುದೋ ಕ್ರಿಕೆಟ್ ಮಂಡಳಿಗೆ ಬಿಹಾರ ಕಾಣುತ್ತೆ ಪ್ರವೇಶಿಸಿದ್ರು. ಇದೆಲ್ಲ ನಡೀತಾ ಇತ್ತು. ಹಾಗೆಯೇ ಕೆಲವರು ಕಾಂಗ್ರೆಸ್ ರಾಜಕಾರಣಿಗಳು ಕೂಡ ಅಲ್ಲಿ ಬೇರು ಬಿಟ್ಟಿದ್ರು ಅನ್ನೋದ್ರಲ್ಲಿ ನಮಗೇನು ಯಾವ ಅನುಮಾನ ಇಲ್ಲ. ನಿಯಂತ್ರಣ ಮಂಡಳಿ ಒಬ್ಬೊಬ್ಬರು ಇತ್ತು. ಆದರೆ ಸಾಂಘಿಕವಾಗಿ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ನಿಯಂತ್ರಣವನ್ನು ತೆಗೆದುಕೊಳ್ಳುವ ಯತ್ನ ನಡೆದೇ ಇರಲಿಲ್ಲ. ಅದು ಇವತ್ತು ಪ್ರಾರಂಭ. ಇವತ್ತು ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ನಿಯಂತ್ರಣ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾ ಇದೆ. ನೀವು ಖಜಾಂಚಿಯಿಂದ ಪ್ರಾರಂಭವಾಗಿ ಬಿಜೆಪಿ ನಾಯಕರುಗಳೆಲ್ಲ ಇದರ ನಿಯಂತ್ರಣ. I P L chief ಹೊಸದಾಗಾದವರು, ಅವರು ಯಾರು ಅನ್ನುವುದು ನಮಗೆ ಗೊತ್ತು. ಅನುರಾಗ್ ಠಾಕೂರ್ ಇದಾರಲ್ಲ, ಅವರ ಸಹೋದರರು ಮಾರೋ ಸಾಲೋಂಕ ಅಂತ ಹೇಳ್ಬಿಟ್ಟು ಎಲ್ಲ ಮುಸ್ಲಿಮರು ಹೊಡೆದಾಕಿ ಅಂತ ಹೇಳಿದ್ದಲ್ಲ ಆ ಸಚಿವರು, ಕೇಂದ್ರ ಸಚಿವರು, ಅವರ ಸಹೋದರ ಈಗ I P L ಮುಖ್ಯಸ್ಥರಾಗ್ತಿದ್ದಾರೆ. ಒಂದೊಂದೇ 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 ಹುದ್ದೆಗಳನ್ನು ಬಿ ಜೆ ಪಿ ರಾಜಕಾರಣಿಗಳು ಹಿಡ್ಕೋತಾ ಇದ್ದಾರೆ. ಅಂದರೆ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಈಗ ಬಿ ಜೆ ಪಿ ನಿಯಂತ್ರಣ ಮಂಡಳಿಯಾಗಿ ಪರಿವರ್ತನೆ ಆಗ್ತಾ ಇದೆ. ನಾಳೆ ಕ್ರೀಡೆ ಏನು ಯಾರು ಆಟಗಾರನ ಆಯ್ಕೆ ಮಾಡ್ತಾರಲ್ಲ, ಅದರಲ್ಲೂ ಕೂಡ ಬಿ ಜೆ ಪಿ ಕಾರ್ಯಕರ್ತರನ್ನು ಮಾತ್ರ ತಗೋತಾರ ಗೊತ್ತಿಲ್ಲ. ಯಾರು ಬಿ ಜೆ ಪಿ ಸೇರಿದಾರೋ ಅವ್ರಿಗೆ ಮಾತ್ರ ಆಟ ಆಡೋದಕ್ಕೆ ಅವಕಾಶ. ಈಗಲೇ ಈ ಒಂದು ಈ ಆಟಗಾರರ ಆಯ್ಕೆಯ ಬಗ್ಗೆ ಹಲವು ದೂರುಗಳಿವೆ. ಸೊ ಆಟಗಾರರ ಆಯ್ಕೆಯಲ್ಲಿ ಕೆಲವು ಮೇಲ್ಜಾತಿಯವರಿಗೆ ಮಾತ್ರ ಪ್ರಾಶಸ್ತ್ಯ ನೀಡಲಾಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಕೆಲವರನ್ನ ಉದ್ದೇಶಪೂರ್ವಕವಾಗಿ ಹತ್ತಿಕ್ಕಲಾಗ್ತಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸೊ ಇಂಥ ಸಿಚುವೇಶನ್ನಲ್ಲಿ ಸಂಘ ಪರಿವಾರದ ಎಜೆಂಡಾವನ್ನು ಇಟ್ಟುಕೊಂಡ ವ್ಯಕ್ತಿಗಳು ಕ್ರಿಕೆಟ್ ನಿಯಂತ್ರಣ ಮಂಡಳಿಯನ್ನು ನಿಯಂತ್ರಿಸುತ್ತಿರುವುದೇನಿದೆ, ಇದು ಇವತ್ತಿನ ಬೆಳವಣಿಗೆ. ಹಾಗೆ ಇನ್ನೊಂದು ಸೀರಿಯಸ್ ಬಿಕ್ಕಟ್ಟಿಗೆ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಸಿಲುಕಿದೆ. ಆ ಬಿಕ್ಕಟ್ಟು ತೆರಿಗೆಗೆ ಸಂಬಂಧಪಟ್ಟಿದ್ದು. ಈಗ ಬರುವ ವರ್ಷ ಟೂ ತೌಸಂಡ್ ಟ್ವೆಂಟಿ ತ್ರೀ ಏನಿದೆ ಅಂತ್ಯಕ್ಕೆ ಭಾರತ ಒಂದು ಪ್ರಮುಖ ಕ್ರೀಡಾಕೂಟವನ್ನು ವ್ಯವಸ್ಥೆಗೊಳಿಸ್ತಾ ಇದೆ. ಆದರೆ ಇಲ್ಲಿರುವ ಸಮಸ್ಯೆ ತೆರಿಗೆ ಅಂತ. ಈಗ ಈ ಬಹಳಷ್ಟು ಜನರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ನೀವೇನು ಇಂಥ ಟೂರ್ನಿಗಳನ್ನು ಅರೇಂಜ್ ಮಾಡ್ತಾರಲ್ಲ, ಆಗ ಒಂದು ಪಾಲ ಪಾಲೇನಿದೆ ಅದರದ್ದು, ಅದನ್ನು ಇಡೀ ಭಾರತವನ್ನು, ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದ ಕ್ರಿಕೆಟನ್ನು ನಿಂತ್ರ ನಿಯಂತ್ರಿಸುವ ಸಂಸ್ಥೆ ಇದೆಯಲ್ಲ, ಅದಕ್ಕೆ ಅದು ಪಾಲು ಹೋಗಲೇಬೇಕು, ಅದು ನಿಯಂತ್ರಣ ಮಂಡಳಿಗೆ. ಸೊ ಇದರ ಮೇಲೆ ಈಗ ಸರ್ಕಾರ ಪ್ರತಿಶತ ಇಪ್ಪತ್ತರಷ್ಟು ಟ್ಯಾಕ್ಸನ್ನು ಹಾಕಿದೆ. ಈ ಇಪ್ಪತ್ತರಷ್ಟು ಟ್ಯಾಕ್ಸ್ ಹಾಕಿರುವುದರಿಂದ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಮೇಲೆ ಸುಮಾರು ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಭಾರ ಬೀಳುತ್ತೆ. ಅದನ್ನು ಹತ್ತು ಪರ್ಸೆಂಟ್ ಇಳಿಸುವಂಥ ಯತ್ನವನ್ನು ಬಿ ಸಿ ಸಿ I ಪ್ರಾರಂಭ ಆಗ್ತದೆ. ಇಲ್ಲಿದ್ರೆ ಈ ವಿಶ್ವದ ಅತಿ ಶ್ರೀಮಂತ ಕ್ರೀಡಾ ಸಂಸ್ಥೆ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕುವ ಅಪಾಯ ಇದೆ. ಸೊ ಇದು ನಡಿಬೋದು, ಯಾಕಂದ್ರೆ ಈಗ ಇದು ಬಿ ಸಿ ಸಿ I ಸಂಪೂರ್ಣವಾಗಿ ಸಿ ಬಿ ಬಿ ಜೆ ಪಿ ಮಯ ಆದ ಮೇಲೆ ನೋ ಪ್ರಾಬ್ಲಮ್, ಸರ್ಕಾರ ಜೊತೆ ಮಾತನಾಡ್ಬೋದು. ಮೋಸ್ಟ್ ಪವರ್ಫುಲ್ ಮ್ಯಾನ್ ಅಜಯ್ ಜೈ ಶಾ ಇದ್ದಾರೆ, ಕಾರ್ಯದರ್ಶಿಯವರು, ಅವರು ಮಾತಾಡ್ಬೋದು, ಅಮಿತ್ ಶಾ ಹೇಳ್ಬೋದು, ಫೋನ್ ಮಾಡ್ಬೋದು, ಬಗೆಹರಿಸ್ಬೋದು. ಆದರೆ ಈಗ ಎದ್ದಿರುವ ಪ್ರಶ್ನೆ ಏನು, ಬಹುತೇಕ ಮಾಧ್ಯಮದಲ್ಲಿ ಈ ಬಗ್ಗೆ ಚರ್ಚೆ ನಡೀತಾ, ನೀವು ಜೈ ಶಾ ಅವರಿಗೆ ಎರಡನೇ ಟರ್ಮನ್ನು ಕೊಟ್ಟಿದ್ದೀರಿ, ಸೌರವ್ ಗಂಗೂಲಿ ಅವರಿಗೆ ಎರಡನೇ ಟರ್ಮ್ ಯಾಕೆ ಕೊಟ್ಟಿಲ್ಲ?
ಅವ್ರು ಏನು ತಪ್ಪು ಮಾಡಿದ್ರು? ಈ ಬಗ್ಗೆ ಡಿಫ್ರೆಂಟ್ ಆದ ವ್ಯೂಸ್ಗಳು ಬರ್ತಿವೆ, ಇನ್ನೊಂದಾಗ್ತಾ ಇದೆ. ಬಟ್ ಇದ್ರ ಬಗ್ಗೆ ಒಂದು ಮಾತನ್ನು ಸೌರವ್ ಗಂಗೂಲಿ ಹೇಳಿದ್ದಾರೆ, ಎಲ್ಲೂ ಕೂಡ ನಾವು ಕಾಯಮಾಗಿರೋದಕ್ಕಾಗಲ್ಲ, ಸಮಯ ಮುಗಿದ ಮೇಲೆ ನಾವು ಹೊರಡಲೇಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ ಅವರು. ಆದರೆ ಇನ್ನೊಂದು ವರದಿಯ ಪ್ರಕಾರ ಅವರು ಅಧ್ಯಕ್ಷ ಸ್ಥಾನವನ್ನು ಬಿಡುವುದಕ್ಕೆ ಸಿದ್ಧರಿಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಬಟ್ ಆದರೆ ಅವರ ಈ ಟ್ವೀಟ್, ಈ ಮಾತು ಏನಿದೆ ಅದರ ಮೂಲಕ ಅವರು ಹೋಗೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಅವರನ್ನು ಕಳುಹಿಸುವುದಿದ್ದರೆ ಇಂಥ ಆಟಗಾರರನ್ನು ನೀವು ಗೌರವಯುತವಾಗಿ ಕಳಿಸ್ಬೇಕಲ್ವ? ಭಾರತದ ಕ್ರಿಕೆಟಿಗೆ ಅದ್ಭುತವಾದ ಕೊಡುಗೆಯನ್ನು ನೀಡಿದಂಥ ಆಟಗಾರರನ್ನು ನೀವು ಹೀಗೆ ಒಂದು ವರ್ಷ ಇಟ್ಕೊಂಡು ನಂತರ ಒದ್ದು ಕಳಿಸೋದು ಎಷ್ಟು ಸರಿ? ಅಜಯ್ ಶಾ, ಜೈ ಶಾ ಅವರಿಗೆ ಏನು ಕ್ರಿಕೆಟ್ ಗೊತ್ತಾ? ಅವ್ರು ಯಾವತ್ತಾದರೂ ಕ್ರಿಕೆಟ್ ಆಡಿದ್ದಾರೆ ಅನ್ನೋದು ನನಗೇನು ಗೊತ್ತಿಲ್ಲ, ಆಯಿತಾ? ಆದರೆ ಅವರು ಈಗ ಕ್ರಿಕೆಟ್ ನಿಯಂತ್ರಣ ಮಂಡಳಿಯನ್ನು ನಿಯಂತ್ರಿಸ್ತಾ ಇದ್ದಾರೆ, ಬಿ ಜೆ ಪಿ ಪರವಾಗಿ ನಿಯಂತ್ರಿಸ್ತಾರೆ. ಸೊ ಕ್ರಿಕೆಟ್ ಗೊತ್ತಿಲ್ಲದಿದ್ದವರು, ಆಟದ ಬಗ್ಗೆ ತಿಳುವಳಿಕೆ ಇಲ್ಲದವರು ಸಂಪೂರ್ಣವಾಗಿ ಅಡ್ಮಿನಿಸ್ಟ್ರೇಷನ್ಗೆ ಬಂದರೆ ಏನಾಗುತ್ತೆ? ಓಕೆ ಫೈನ್, ಹೊಸ ಅಧ್ಯಕ್ಷ ರೋಜರ್ ಬಿ ಬಿನ್ನಿ ಅವರು ಅವರು ಕ್ರಿಕೆಟ್ ಅನುಮಾನನೇ ಇಲ್ಲ. ನಾವು ಹತ್ತೊಂಬತ್ತು ನೂರ ಎಂಬತ್ಮೂರರ ವಿಶ್ವಕಪ್ ಜೈನಲ್ಲಿ ಅವರ ಪಾಲು ಇತ್ತು, ಆ ತಂಡದಲ್ಲಿ ಇದ್ದಂಥವರು ಕ್ರಿಕೆಟರ್ ಆಗಿದ್ರೆ. ಆದರೆ ಅವರಿಗೆ ಎಷ್ಟರ ಮಟ್ಟಿಗೆ ಸ್ವತಂತ್ರವಾಗಿ ಕೆಲಸ ಮಾಡುವ ಅವಕಾಶ ಇರುತ್ತೆ ಅಲ್ಲಿ, ಅದು ಅನುಮಾನ. ಎಲ್ಲವೂ ಕೂಡ ಜೈಶಾ ಅವರ ನಿಯಂತ್ರಣದಲ್ಲೇ ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿವೆ. ಅದರ ಜೊತೆ ಇಡೀ ಆಡಳಿತದಲ್ಲಿ ಬಿಜೆಪಿ ಕಾಲಾಳುಗಳು ನಿಯಂತ್ರಿಸ್ತಾ ಇರುವಂಥ ಇದು ಒಟ್ಟಾರೆಯಾಗಿ ಭಾರತೀಯ ಕ್ರಿಕೆಟ್ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ರಾಜಕೀಯ ಎಜೆಂಡಾಗಳು ಕ್ರೀಡೆಗೂ ಬಂದ ತಕ್ಷಣ ಅಪಾಯ ಪ್ರಾರಂಭ. ಈಗ ಅದೇ ಆಗ್ತದೆ. ಯಾಕೆಂದ್ರೆ ಇದಕ್ಕೆ ಆಗಿದ್ರೆ ಯಾಕೆ ರಾಜಕಾರಣಿಗಳಿಗೆ, ಅವ್ರು ಕಾಂಗ್ರೆಸ್ ರಾಜಕಾರಣಿ ಇರಲಿ, ಬಿಜೆಪಿ ರಾಜಕಾರಣಿ ಇರಲಿ, ಇನ್ನೊಂದು ರಾಜಕೀಯ ಪಕ್ಷದ ರಾಜಕಾರಣಿ ಇರಲಿ, ಪ್ರಾದೇಶಿಕ ಪಕ್ಷದ ರಾಜಕಾರಣಿ ಇರಲಿ, ಅವರಿಗೆ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಮೇಲೆ ಯಾಕೆ ಆಸಕ್ತಿ? ಬಹಳ ಸುಲಭ. ಹಣ ಎಲ್ಲಿದೆಯೋ ಅಲ್ಲಿ ರಾಜಕಾರಣಿಗಳ ಪ್ರವೇಶ ಮಾಡ್ತಾರೆ. ರಾಜಕಾರಣಿಗಳು ಹಣವನ್ನು ಬಿಟ್ಟು ಇರಲಾರರು. ಅವ್ರಿಗೆ ಬಹಳ ಇಂಪಾರ್ಟೆಂಟ್ ದುಡ್ಡು. ಸೊ ಯಾವಾಗ ಇದು ಒಂಥರ ಏನು ಗೊತ್ತಾ ನಿಮಗೆ, ಲೀಟರ್ ಲೀಟರ್ ಗಟ್ಟಲೆ ಹಾಲು ಕರೆಯುವ ಹಸು ಕ್ರಿಕೆಟ್ ನಿಯಂತ್ರಣ ಮಂಡಳಿ. ನೀವು ಎಲ್ಲೋ ಚೂರು ಬ ಸಾಕು, ಈ ಕಡೆ ತಗಡೆ ನಿಮ್ಗೆ ಕುಡಿಯೋದಕ್ಕೆ ಲೀಟರ್ ಲೀಟರ್ ಹಾಲು ಸಿಗುತ್ತೆ. ಸೊ ಆ ಕಾರಣಕ್ಕಾಗಿ ರಾಜಕಾರಣಿಗಳ ಆಸಕ್ತಿ ಪ್ರಾರಂಭ ಆಗಿದ್ದು. ಅದನ್ನು ನಾನು ಹೇಳಿದೆ, ಕಾಂಗ್ರೆಸ್ ಇದ್ದಾಗಲೇ ಪ್ರಾರಂಭ ಆಯಿತು ಅದು. ಲಾಸ್ಟ್ ನನಗೆ ಗೊತ್ತಿರುವಾಗ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಅಥವಾ ಮೂವತ್ತು ವರ್ಷಗಳ ಹಿಂದೆನೇ ಕ್ರಿಕೆಟ್ ನಿಯಂತ್ರಣ ಮಂಡಳಿಗೆ ರಾಜಕಾರಣಿಗಳ ಪ್ರವೇಶ ಪ್ರಾರಂಭ ಆಯಿತು. ಆದರೆ ಇಡೀ ನಿಯಂತ್ರಣ ಮಂಡಳಿಯನ್ನು ತಮ್ಮ ನಿಯಂತ್ರಣಕ್ಕೆ ತಗೊಳ್ಳುವಂಥ, ಅದ್ರ ಜೊತೆ ಕ್ರಿಕೆಟ್ನ ಗಂಧ ಗಾಳಿ ಇಲ್ಲದಿರುವವರು ನಿಯಂತ್ರಣ ಮಂಡಳಿಗೆ ಬರುವಂಥ, ಕ್ರಿಕೆಟ್ ಫುಟ್ಬಾಲು ಯಾವ ಕ್ರೀಡೆಗಳ ವ್ಯತ್ಯಾಸ ಇವರಿಗಿದೆಯೋ ಗೊತ್ತಿಲ್ಲ.
ಕ್ರಿಕೆಟ್ನಲ್ಲಿ ಗೋಲ್ ಹೊಡಿತಾರೆ ಅಂತ ಹೇಳೋದ್ರು ಹೇಳಿದ್ರು. ಆ ರೀತಿಯ ಜನಗಳು ಬಂದಿದೆ ಈಗ. ಅವ್ರಿಗೆ ಕ್ರಿಕೆಟ್ ಏನೂ ಗೊತ್ತಿಲ್ಲ, ಸ್ಪಿನ್ ಬಾಲಿಂಗು ಅಂತೂ ಗೊತ್ತಿಲ್ಲ, ಫಾಸ್ಟ್ ಬಾಲಿಂಗು ಅಂತೂ ಗೊತ್ತಿಲ್ಲ ಅಲ್ವಾ, ಫೀಲ್ಡಿಂಗ್ ಸೆಟಪ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಬಾರ್ಡರ್ ಲೈನ್ ಹೇಗೆ ಅಂತ ಗೊತ್ತಿಲ್ಲ, ಸಿಕ್ಸ್ ಯಾವುದು, ಫೋರ್ ಯಾವುದು, ಸಿಂಗಲ್ ಯಾವುದು ಗೊತ್ತಿಲ್ಲ ಅಲ್ವಾ, ಫ್ರಂಟ್ ಫುಟ್ ಬ್ಯಾಟಿಂಗ್ ಯಾವುದು, ಬ್ಯಾಕ್ ಫುಟ್ ಬ್ಯಾಟಿಂಗ್ ಬ್ಯಾಟಿಂಗ್ ಯಾವುದು ಗೊತ್ತಿಲ್ಲ, ಕ್ರಿಕೆಟ್ ಜ್ಞಾನನೇ ಇಲ್ಲ ಅಂತ ನನ್ನ ಮಕ್ಕಳು ಬಂದು ಕೂತಿದ್ದಾರೆ, ಕೂರಿಸ್ತಾರೆ. ಇದು ಭಾರತೀಯ ಕ್ರಿಕೆಟ್ ದೃಷ್ಟಿಯಿಂದ ಅಪಾಯಕಾರಿಯಾದ ಬೆಳವಣಿಗೆ. ಕ್ರೀಡೆಯನ್ನು, ಕ್ರೀಡಾ ಆಡಳಿತವನ್ನು ಯಾರು ಆ ಕ್ರೀಡೆಯಲ್ಲಿ ಪಳಗಿದ್ದಾರೆ, ಅನುಭವ ಇದೆ ಅಂಥವ್ರಿಗೆ ಕೊಡಬೇಕು. ರಾಜಕಾರಣಿಗಳು ಕೂತ್ಕೊಂಡು ರಾಜಕೀಯ ಮಾಡಬೇಕು. ಅವರು ರಾಜಕೀಯ ವಿಧಾನಸಭೆಗಳಲ್ಲೋ ಸಂಸತ್ನಲ್ಲೋ ರಾಜಕೀಯ ಮಾಡಲಿ. ಕ್ರೀಡಾ ಸಂಸ್ಥೆಗಳಿಗೆ ಬಂದು ಅವರು ರಾಜಕೀಯ ಮಾಡುವುದು ಕ್ರೀಡೆಯ ದೃಷ್ಟಿಯಿಂದ ಅಪಾಯಕಾರಿಯಾದ್ದು ಅಂತ ಹೇಳ್ತೀನಿ. ಭಾರತ ಕ್ರಿಕೆಟ್ ಮಂಡಳಿಯನ್ನು ಉಳಿಸುವ ಕೆಲಸ ಆಗಬೇಕಾಗಿದೆ ರಾಜಕೀಯ ನಿಯಂತ್ರಣದಿಂದ. ಅದಿಲ್ಲ ಅಂದರೆ ಕ್ರೀಡೆ ಸಾಯುತ್ತೆ ರಾಜಕಾರಣದಿಂದ. ಕ್ರಿಕೆಟನ್ನು ಈ ದೇಶದ ಜನ ಸೆಲೆಬ್ರೇಟ್ ಮಾಡ್ತಾರೆ. ಕ್ರಿಕೆಟ್ ದೇಶಭಕ್ತಿಯ ಸಂಕೇತವಾಗಿ ಕಾಣುತ್ತೆ. ಎಲ್ಲೂ ದೇಶಭಕ್ತಿ ಇಲ್ಲ ಅಂದರೆ ಕ್ರಿಕೆಟ್ನಲ್ಲಿ ಕಾಣುತ್ತೆ, ಎಲ್ಲ ದೇಶಭಕ್ತರಾಗ್ತಾರೆ. ಅಂಥ ಸ್ಥಿತಿಯಲ್ಲಿ ಕ್ರಿಕೆಟನ್ನು ಕೊಲ್ಲದಿರಲಿ, ನಾಶಪಡಿಸ್ತಿರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.